ಇವಾಗ ಬಂದ್ರೆ ಸರಿ ಆಯ್ತು, ಇಲ್ಲ ಅಂದ್ರೆ ಶೂಟ್ ಮಾಡ್ಬಿಡ್ತೀನಿ ನಿನ್ನ. ಸರ್ ಶೂಟ್ ಮಾಡ್ಬಿಡಿ ಸರ್, ಇವಳನ್ನ ಎನ್ಕೌಂಟರ್ ಮಾಡಿ ಇಲ್ಲೇ ಇವಳನ್ನ. ಅಯ್ಯೋ, ಇದು ಏನು ಹಿಂಗಂತ ಕೂತಾಳಲ್ಲ ಈ ಮುಂಡೆ, ಸರಿಲ್ಲ ಹುಚ್ಚು ಮುಂಡೆ, ಏನು ಬೇಕಾದ್ರೂ ಮಾಡಾಕ್ ಬಿಡ್ತಾಳೆ ದರ್ದ್ರ ಮುಂಡೆ. ಆಮೇಲೆ ಸೈಜ್ ಕಿಸ್ಬಿಟ್ಟಳು. ನಾ ಬದುಕಿದ್ರೆ ಇವತ್ತೆಲ್ಲ ನಾಳೆ ಇನ್ನೊಂದು ದಿವಸ ತಪ್ಪಿಸ್ಕೊಂಡಾರು ಹೋಗ್ಬೋದು. ಆಮೇಲೆ ನನಗೆಲ್ಲೂ ಹೆಚ್ಚು ಹೆಚ್ಚು ಕಡಿಮೆ ಮಾಡ್ಬಿಟ್ರೆ ಏನು ಕತೆ? ದರ್ದ್ರ ಮುಂಡೆ ಬೇಕಾರೆ ಒಂದಂಗೆ ಮಾಡ್ಬಿಡ್ತಾಳೆ. ನಂಬಕಾಯ್ಕಿಲ್ಲ ಗಾಳಿ ಮುಂಡೆ ಬಂದಾಗಿಂದ ನೋಡ್ತೀವನ್ನೆಲ್ಲ ಇವಳು ಬುದ್ಧಿಯ ಇವಳು ಆಟ್ಕೊಟ್ಲುವಾ. ಹಾಂ ಯಪ್ಪ, ಇವಳಿಂದನೇ ಅದು ಎಲ್ಲಿ ಕಾಣಿಸ್ಕೊಂಡ್ಲ ಗುಬೆ ಮುಂಡೆ ದರ್ದ್ರ ಮುಂಡೆ. ನಾನು ಹೆಂಗೋ ಹೋಯ್ತಿದ್ದೆ, ರಮೇಶ ಹೇಳ್ಬಿಟ್ಟವನೇ ನಂಗದಕ್ಕಂತಕೋ ಹೇಳ್ಬಿಟ್ಟವನೇ, ಪೊಲೀಸ್ಗೆ ಸಿಗಾಕಬಿಟ್ಟಿರ್ಬೇಕು. ಅಲ್ಲ ಏನು ಮಾಡೋದೀಗ? ಈ ಮುಂಡೆ ಹಿಂಗಂತ ಕೂತಾಳಲ್ಲ, ಸೂಟ್ ಮಾಡ್ಬಿಡ್ತೀನಿ ಅಂತವ. ಸೂಟ್ ಮಾಡೋಕ್ಕೂ ಏಸಕ್ಕಿಲ್ಲ ಅಂತ ನಾಯಿ ಮುಂಡೆದೆ ಇದು. ಏನಾರು ಹೋಗ್ಲಿ, ಈಗ ಹೋಗಿ ಸರಿನಾಗ್ಬಿಡ್ತೀನಿ. ಇಲ್ಲ ಆಮೇಲೆ ಬೇಕಾದ್ರೆ ತಪ್ಪಿಸ್ಕೊ ಹೋಗಕ್ಕಾಯ್ತದೆ. ಸೂಟ್ ಮಾಡ್ಬಿಟ್ರೆ ಆಮೇಲೆ ಕಾಲು ಕೈಗೆ ಏನಾದ್ರು ಏಟ್ ಮಾಡ್ಬಿಟ್ರೆ ಇನ್ನೊಂದ್ಸ ತಪ್ಪಿಸ್ಕೊಳಕ್ಕೆ ನಂಗೆ ಆಗೋಯ್ತದೆ. ಆ ಕಾಲು ಕೈ ಇರಲಿ ಮತ್ತೆ ಸೈಜ್ ಕಿಸ್ಬಿಟ್ರೆ ಅಯ್ಯೋ ಭಗವಂತ, ಜೈಲಲ್ಲಿ ಒಂದೇ ಸೈಡ್ ಇದ್ಬಿಟ್ಟು ನಾಳೆ ಕಾರು ಆಚೆಗೆ ಬರ್ತೀನಿ, ನಾ ಸತ್ತೋಗ್ಬಿಟ್ರೆ ಏನು ಮಾಡೋದು? ತಾಳು ಸಾ ಸೂಟ್ ಮಾಡಬೇಡಿ, ತಪ್ಪಾಯ್ತು ತಪ್ಪಾಯ್ತು, ನಾನು ಬೇಕಾದ್ರೆ ಸರಣ್ಣ ಆಗ್ಬಿಡ್ತೀನಿ. ಸೂಟ್ ಮಾಡಬೇಡಿ ಸರ್, ಆಮೇಲೆ ಸೈಜ್ ಕಿಸ್ಬಿಟ್ಟಿರಿ ನಿಮ್ಮ ತಮ್ಮಯ್ಯ ಆಮೇಲೆ. ಏಯ್ ಬಾರೆ, ಏನು ಮಾಡ್ತಾ ಇದೀಯಾ? ನಾಟಕ ನಾಟಕ. ಹಾಂ, ಹೆಂಗ್ ತಪ್ಪಿಸ್ಕೊಳಕ್ಕೆ ನೋಡಿ ಸರ್, ಎಷ್ಟು ಕ್ರಿಮಿನಲ್ ಇರಬೇಕು ಇವಳು. ಕಾಂಪೌಂಡ್ ಆರಿ ಯಾವುದೇ ಗಂಡಸು ಈ ಥರ ಮಾಡಿಲ್ವಲ್ಲ ಸರ್, ಎಷ್ಟೇ ದೊಡ್ಡ ಕ್ರಿಮಿನಲ್ ಆಗಲಿ ಯಾರು ಈ ಥರ ಮಾಡಿಲ್ಲ. ಇವಳು ನೋಡಿ ಸರ್ ಹೆಂಗ್ ಮಾಡಿದಾಳೆ, ಕ್ರಿಮಿನಲ್ಗಿಂತ ಹೆಚ್ಚು. ನಿಮ್ದು ಅಮ್ಮಯ್ಯ ಕನ್ಸ ಏನೋ ತಿಳಿದನೆಯ ತಪ್ಪು ಮಾಡ್ಬಿಟ್ಟೆ, ತಪ್ಪಿಸ್ಕೊಬಿಟ್ಟೆ, ಈಗ ಏನು ಮಾಡೋಕ್ಕಿಲ್ಲ ಸರ್. ನಿಮ್ದು ಅಮ್ಮಯ್ಯ ಏನು ಮಾಡಕ್ಕೆ ಹೋಗ್ಬೇಡಿ, ಅಂದ್ರೆ ಗಂತಗ ಸೂಟ್ ಕಿಟ್ ಮಾಡ್ಬಿಟ್ಟಿರಿ ನನಗೆ. ಇಲ್ಲೇನೆ ಮಾಡೋದು, ಬಾ ಸ್ಟೇಷನ್ಗೆ ಬಾ, ಏರೋಪ್ಲೇನ್ ಹತ್ತಿಸ್ತೀವಿ ಏರೋಪ್ಲೇನ. ಸರ್ ಅಲ್ಲ, ಇವಳನ್ನ ಇಲ್ಲೇ ಎನ್ಕೌಂಟರ್ ಮಾಡ್ಬಿಟ್ರೆ ಸರಿಯಾಗುತ್ತೆ ಸರ್. ಇವಳನ್ನ ಎಷ್ಟು ಕಲ್ತಿದ್ದಾಳೆ, ಯಾವ ರೀತಿ ಕಲ್ತಿದ್ದಾಳೆ. ಥೂ.
ಏನ್ರಿ ಮಂಜುಳಾ, ಅಲ್ಲೇನು ಭಾಷಣ ಮಾಡ್ತಾ ಇದ್ದೀರಾ? ಹೇಳ್ಕೊ ಬನ್ನಿ ಅಮ್ಮನ್ನ, ಯಮುನ ಹೇಳ್ಕೊ ಬನ್ರಿ. ಏನು ಮಾಡ್ತಾ ಇದ್ದೀರಾ? ಏನು ಭಾಷಣ ಮಾಡ್ತಾ ಇದ್ದೀರಾ ಅಲ್ಲಿ ನಿಂತ್ಕೊಂಡು?
Sorry sir, sorry.
ಅಲ್ಲ, ಮೀನು ಎತ್ತಗೊಂಟೋದ್ದು ಆ ಪೊಲೀಸ್ ಗಿಲೀಸವ್ರು ಸಿಗಾಕಬಿಟ್ಲ ಹೆಂಗೆ? ಸಿಗಾ ಹೊಡೆದ್ರೆ ಸಾಕು ಕಣಪ್ಪ, ಸಿಗಾಕಬಿಟ್ರೆ ಉಸಿ ಹೊಡೆದಾರ. ಮೀನಿಗೆ ನೆನ್ನೆ ಬುದ್ಧಿವಾದ ಹೇಳ್ದೆ, ಬೇಡ ಬೇಡ ಅದು ಕೇಳಲೇನೆ ಬಂದರೆ ಬಾ ಬರ್ದರಿರು ಅಂತ ಹೇಳಿದ್ಲು. ಅದು ಅದನ್ನೇ ಒಬ್ಬರು ತಪ್ಪಿಸ್ಕೊ ಓಡ್ಬಿಟ್ಲು. ಈಗ ಪೊಲೀಸ್ ಬೇರೆ ನೋಡ್ಬಿಟ್ರಲ್ಲ, ಅವ್ಳು ತಪ್ಪಿಸ್ಕೊಳದ ಕಟ್ಟಡ್ಸ್ಕೊ ಬೇರೆ ಹೋಗವ್ರೆ. ಏನೂ ಸಿಗಾಕೊಳ್ದ್ರು ಸಾಕು. ಇಲ್ಲ ಇಲ್ಲ, ಮೀನು ಹೆಂಗಾರು ಹೋಗಿ ತಪ್ಪಿಸ್ಕೊತಾಳೆ, ಏನು ಸಿಕ್ಕಾಳ ಪೊಲೀಸ್ ಕೈಗೆ? ಮೀನು ಏನು ಚಳಿ ಅಂತ ತಿನ್ಸ್ಬಿಡ್ತಾಳೆ ಅಷ್ಟೇ ಪೊಲೀಸ್ಗೆ. ಆದರೂ ಒಂದು ಕಡೆ ಭಯ ಐತಾ ಕೂತಿದೆ. ಪೊಲೀಸ್ ಕೇಳಿದೆ ಮನೆಗೆ ಫೋನ್ ಮಾಡಬೇಕು, ಫೋನ್ ಕೊಡಿ ಅಂತ. ಫೋನ್ ಕೊಡಲಿಲ್ಲ, ಏನು ಕೊಡಲಿಲ್ವಲ್ಲ ಈ ಪೊಲೀಸರು.
ಅವ್ವನ್ಗಾರು ಫೋನ್ ಮಾಡೀನಿ. ಫೋನ್ ಮಾಡ್ಬಿಟ್ಟು ಬೊವ್ವ ಬೇಲ್ಗೆ ತಗೊಂಡು ಹೋಗು ಅಂತ. ಅವ್ವನು ಬರ್ನಿಲ್ಲ, ಅವ್ವ ಬರ್ತಾಳೆ ಅನ್ಕೊಂಡ್ರೆ ಅವಳು ಬರ್ನಿಲ್ಲ, ರತ್ನಿನೂ ಬರ್ನಿಲ್ಲ, ಯಾರು ಬರ್ನೇ ಇಲ್ವಲ್ಲ. ನನ್ ಕುಳ್ಳ ಅಂತೂ ಬರಕಿಲ್ಲ ಬಿಡು, ಅಮ್ಮನ ಮಾತು ಕೇಳ್ಕೊಂಡು ಅಲ್ಲೇ ಕೂತಿರ್ತಾನೆ. ಏನೋ ಅಪ್ಪನ ಮಾತು ಅಮ್ಮನ ಮಾತು ಕೇಳ್ಕೊಂಡು ಅಲ್ಲೇ ಕೂತಿರ್ತಾನೆ. ಕುಳ್ಳ ಈ ಕಾಲಕ್ಕೂ ಬರಕಿಲ್ಲ. ಏನೋ ಅತ್ತೆ ಬಂದದ, ಕಿವುಡಮ್ಮ ಬಿಟ್ಟದ ಅತ್ತೆ ಬರಕ್ಕೆ. ಇನ್ನು ಬಂದರೆ ರತ್ನಿನೂ ಅವ್ವನು ಬರಬೇಕು ಅಷ್ಟೇ. ಏನು ಮಾಡೋದು ಈಗ? ಒಂದು ಗೊತ್ತಾಯ್ತಲ್ವಲ್ಲ. ನಾ ಎತ್ತಾಗಂತ ಹೊಡೆದಾರದು ಈಗ. ಅಯ್ಯೋ ಥೂ, ಅಯ್ಯೋ ದೇವ್ರೇ ದೇವ್ರೇ, ಮೀನು ಸಿಗಾಕೊಳ್ದಂಗೆ ಮಾಡಪ್ಪ. ಸಿಗಾಕೊಬಿಟ್ರೆ ಭಾರಿ ಹಿಂಸೆ ಆಗುತ್ತದೆ. ಆಮೇಲೆ ಅದೇ ಕೋಪಕ್ಕೆ ಏನಾರು ಅವರು ಪೊಲೀಸರು ಅದೇ ಕೋಪ ಮಾಡ್ಕೊಂಡು ಕೂತಿದ್ರು, ಅದೇ ಕೋಪಕ್ಕೆ ಮೀನುಗೆ ಹೊಡೆದಿಡ್ದು ಬಿಟ್ಟಾರ ಆಮೇಲೆ. ಸಾ ಆಗ್ಲಿದ್ದ ಕರ್ದಿ ಕರ್ದಿ ಸಾಕಾಯ್ತಲ್ಲ, ನಾವು ಒಂದಕ್ಕೆ ಹೋಗ್ಬೇಕು ಸಾ ಬುಡಿ. ಅಲ್ಲ, ಇದು ಯಾಕೆ ಹಿಂಗೆ ಆಡ್ತಾಯಿದ್ದೀರಿ ನೀವು? ಓ, ಪ್ಲ್ಯಾನ್ ಮಾಡ್ಬಿಟ್ಟು ತಪ್ಪಿಸ್ಕೊಬಿಡಕ್ಕೆ ಒಂದಕ್ಕೆ ಹೋಗ್ಬೇಕಾ? ಎಲ್ಲಿಗೆ ಹೋದ್ ಇಲ್ಲೇ ಮಾಡು. ಸಾ ನಿಂದ ಅಮ್ಮ ಯಾಕನ್ಸ ನಿಜವಾಗ್ಲೂ ಸಾ ನಾ ಏನಕ್ಕೆ ಸುಳ್ಳು ಹೇಳನೆ? ಅಲ್ಲ, ನಾ ತಪ್ಪಿಸ್ಕೊಳ್ಳೋದಾಗಿದ್ರೆ ಇಲ್ಲಿ ಗಂಟೆ ಇರೋಣ. ಇದೇನು ಹಿಂಗೆ ಮಾತಾಡ್ತಾ ಇದ್ದೀರಿ ಸಾ? ನಿಂದ ಅಮ್ಮಯ್ಯ ಬಿಟ್ಬಿಡಿ ಸಾ. ಅಲ್ಲ ಕನ್ಸ, ಮೀನಾ ಎಲ್ಲಿದ್ದು ಸಾ ಸಿಕ್ಕುದ್ಲಾ? ಹ್ಞೂ, ಸಿಕ್ಕವಳೆ ಸಿಕ್ಕವಳೆ, ಮಾಡ್ತಾರೆ ಮೇಡಮು ಚೆನ್ನಾಗಿ. ಏರೋಪ್ಲೇನ್ ಹತ್ತಿಸೋದೇ ಈಗ. ಪಾಪಚ್ಚೆ ಮೀನು ಸಿಗಾಕ ಬಿಟ್ಲಂತಲ್ಲ. ಅವ ಅಮ್ಮ ಅಂತೂ ಏನು ನಾಯಿನಂಗೆ ಆಡ್ತಾಳೆ ಬಿಟ್ಟಳ. ಇನ್ನು ಒಯ್ಯ ಅಂತೂ ಏನು ಮೂಸುಂಡಿ ಹಂಗೆ ಆಡ್ತಾನೆ. ಈಗಂತೂ ಇವ್ರು ಬಿಡಕ್ಕಿಲ್ಲ ಅನ್ನಂಗದೆ. ಮೀನು ಹೆಂಗಾರು ಮಾಡಿ ಬಚಾವ್ ಮಾಡ್ಬೇಕಲ್ಲ. ಏನು ಯೋಚನೆ ಮಾಡ್ತಾ ನಿಂತಿದ್ದಿ? ಎಲ್ಲಿಗೂ ಬಿಡಾಕಿಲ್ಲ ಕತೆ, ಇಲ್ಲೇ ನಿಂತ್ಕೊಂಡು ಏ ಅಲ್ಲೇ ಉಯ್ಯಿ. ಸಾ ಅರ್ಜೆಂಟು ಕನ್ಸ, ದೇವ್ರ ಹಣೆಗುವೆ ನಮ್ಮ ಅವ್ವನ ಹಣೆಗುವೆ. ನೀನು ಯಾರ ಮೇಲೆ ಹಣೆ ಹಾಕಿದ್ರುವೆ ನಿನ್ನ ನಂಬೋರು ಯಾರಿದ್ದರು ಯಾರಿದ್ದರು ಅಂತ ಯಾರು ಇಲ್ಲ ಕತೆ. ಸುಮ್ಮನೆ ನಾಟಕ ಆಡ್ಬೇಡ ನೀನು. ನಿನ್ನ ನಾಟಕ ಇಲ್ಲಿ ಏನುವೆ ಪ್ರಯೋಜನ ಬರಕಿಲ್ಲ, ಅರ್ಥ ಆಯ್ತಾ? ಅರೆ, ಈ ಪೊಲೀಸ್ ಕನ್ನಡ ತಲೆಗೆಲ್ಲ ಕೆಟ್ಟೋಗಿದ್ದದ ಹೆಂಗೆ? ನಾನು ನಿಜವಾಗ್ಲೂ ಹುಚ್ಚೋಗ್ಬೇಕು ಅಂದರೆ ಆಗ್ಲಿಂದವ ಕೇಳ್ತಾವ, ನೀವು ಒಬ್ರು ಬಿಡ್ತಾ ಇಲ್ಲ. ನನಗೆ ತಪ್ಪಿಸ್ಕೋಕೇನು ಆಸೆಯಾ? ಇಲ್ಲೇ ಇರ್ತೀನಿ ಕಂತಕೋ, ಅಲ್ಲಿ ಹೋಗಿ ಕೆಲಸ ಕೆಮ್ಮಿ ಮಾಡೋದ್ ಬದಲು ಇಲ್ಲೇ ಹೆಂಗೋ ಆರಾಮಾಗಿರ್ತೀನಿ. ಅದು ಬಿಟ್ಬಿಟ್ಟು ಇವ್ರು ನೋಡ್ರೆ ಹುಚ್ಚು ಹಾಕೋಬೇಕು ಅಂದ್ಬಿಡ್ತಾ ಇಲ್ಲ, ಏನೂ ಇಲ್ಲ. ಏನು ಹಿಂಗೆ ಕಾಟ ಕೊಡ್ತಾ ಕೂತವ್ರೆಲ್ಲ, ಸಾಕು ಸಾಕಾಗೋಗ್ಬಿಟ್ಟದ. ಇದ್ರ ಜೊತೆಗೆ ಆಡಿ ಆಡಿ ಏನಂದ್ರೆ ಏನು ನಂಬಕ್ಕಿಲ್ಲ. ಏನು ಇವ್ರ ಜೊತೆಗೆ ಏನು ಕಳ್ದಂಗೆ ಕಂಡನೇನೋ ನಾನು.
ಬುಡಿ ಸಾ ಬುಡಿ. ಅಲ್ಲ, ಅದೇ ಕೇಳ್ಕೊ ಬರ್ತಿದ್ದೀರಿ, ನಾನು ಬರ್ತಾ ಇಲ್ವಾ? ಓ, ಇದೊಳಗೆ ಚೆನ್ನಾಗದೆ ಬುಡಿ ಮೇಡಮ, ಬುಡಿ. ಹಿಂಗೆ ಯಾಕೆ ಬರ್ಬೇಡಿ ನೀವು, ನಾನೇ ಬರ್ತೀನಿ ಕತ್ ಬುಡಿ.
ಮೀನು ನೈಸು ಪೊಲೀಸರು ಹೊರ್ಗಿಡ್ದು ಬಿಟ್ಟವ್ರೆ ಹೆಂಗೆ ಮೀನುಗೆ?
ಲಕ್ಷ್ಮಿ, ಎಲ್ಲೋಯ್ತದಿ? ನನ್ನ ಮಗನ್ ನೋಡ್ಕೊ ಬರ್ತೀನಿ. ಮನೇಲಿರೋರ್ಗೆ ಯಾರಿಗೂ ಜ್ಞಾನ ಇಲ್ಲ. ಮಗನ್ ನೋಡ್ಬೇಕು ಮುಟ್ಬೇಕು ಅನ್ನೋದು. ನೋಡ್ಕೊ ಬರ್ತೀನಿ ನನ್ನ ಮಗನ ಹೋಗಿ. ಎಲ್ಲಿ ಗಂಟ ಹಂಗೆ ಇರಾನೆ? ನಿಮ್ಗೂ ಜ್ಞಾನ ಇಲ್ಲ, ನಿಮ್ಮ ಮಗನಿಗೂ ಜ್ಞಾನ ಇಲ್ಲ, ಯಾರಿಗೂ ಜ್ಞಾನ ಇಲ್ಲ. ನನ್ನ ಮಗನ ಹಂಗೆ ಬಿಟ್ಬಿಡಕತ್ತದ. ಅರೆಸ್ಟ್ ಮಾಡ್ಕೋಗಷ್ಟು ದಿವಸ ಆಯ್ತು. ಅವನು ಕಷ್ಟ ಸುಖ ಏನ ಮತ್ತೊಂದೇನ ಅಂತ ವಿಚಾರಿಸಿಲ್ಲ. ನೋಡ್ಕೊ ಬರ್ತೀನಿ ನನ್ನ ಮಗನ್ನ. ಹೆಂಗ್ ಸೊರ್ಗೋಗಿದಾನೋ ಏನೋ ಕಾಣೆಯ. ನನ್ನ ಗಂಡು ಮನೇಲಿತ್ತು. ಕುಯ್ಕ ಕೂಡಾಕ್ತಂಗೆ ಆ ಜೈಲಲ್ಲಿ ಅದೇ ಏನೋ ಕತೆ ಎತ್ತವು. ಅದು ಹೆಂಗೆ ಸೌರ್ಸ್ಕೊಂಡಿದ್ದದು ಆ ಜೈಲು, ಆ ಊಟ, ಅಲ್ಲಿರೋ ವಾತಾವರಣ, ಯಾವಾಗಲೂ ನಾಲ್ಕು ಗೋಡೆ ಮಧ್ಯದಲ್ಲೇ ಇರಬೇಕು. ಅದೆಲ್ಲ ಹೆಂಗೆ ಸೋರ್ಸ್ಕೊ ಕೂತಿದ್ದಂತ ಕಾಣೆ ನನ್ನ ಗಂಡು. ನನಗೆ ಕಳ್ಳು ಚುರುಕಂತವೆ. ಎತ್ಕೊಳ್ಳು, ಇನ್ನೇನು ಮಾಡೋಕ್ಕಾದದು? ನಾನು ನೋಡ್ಕೊ ಬರ್ತೀನಿ ನನ್ನ ಮಗಿನ. ನಿಂಗೇನು ತಲೆ ಕೆಟ್ಟೋಗಿದ್ದದ? ಮಾಡ್ರ ತಪ್ಪ ಅನ್ಭವಿಸ್ಬಿಟ್ಟು ಬರ್ತಾನೆ ಬಾ. ಸಂಜೆ ಗಂಟ ಮಗ ಮಗ ಅಂತ ಬಡ್ಕಂಡೆ ನಾನು ಸಣ್ಣದಿದ್ದಾಗ್ಲೇ.
ಇವ್ನ್ ಬಿಡ್ಬೇಡ ಅಲ್ಲೆಯ ಕಿತ್ತಾಕು ಅಂತ. ಏನೇ ಆಗಲಿ ಒಂದು ಕಳೆ ಸಣ್ಣದಾಗಿದ್ದಾಗಲೇ ಕಿತ್ತಾಕೊಡ್ಬೇಕು, ಇಲ್ಲ ದೊಡ್ಡದಾದ್ಮೇಲೆ ಬೆಳೆದ ಮೇಲೆ ಅಕ್ಕಪಕ್ಕದಲ್ಲಿರೋ ಗಿಡಕ್ಕೆಲ್ಲ ತೊಂದರೆ. ಹಂಗೆ ಹೇಳ್ದೆ ಚಿಕ್ಕದ್ರಳೆಯ ಸರಿಯಾಗಿ ಬುದ್ಧಿವಾದ ಹೇಳ್ಕಬ ಅಂದ್ರೆ ಮಗ ಏನು ಮಾಡ್ಲಿ? ಸರಿ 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 ಸರಿಯಾಗಿ ಮಾಡವನೇ ಕತೆ, ಹೋಗಿ ನೋಡ್ಕಬ ಹೋಗು. ನೋಡ್ಕತವ, ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆ ಕೇಳಕ್ಕಿಲ್ಲ. ಬುದ್ಧಿ ಆಗ್ಲಿಂದ ಹೇಳ್ಕೊ ಬಂದಿದ್ರೆ ಪರಿಸ್ಥಿತಿ ಗೊತ್ತಾಯ್ತಿಲ್ಲ, ನೀನೇ ಕಾರಣ. ಹಂಗಂತ ತಕೊಳ್ಳಿ, ನಾನೇ ತಾನೇ ಕಾರಣ, ನಾನೇ ಎಲ್ಲಾರ್ಗೂ ನಂದೇ ತಪ್ಪು. ನೀವು ನಿಮ್ಮ ಮಗನ್ ಕಟ್ಕೊಂಡಿದ್ಕೆ ನನ್ನ ತಪ್ಪು, ನೀವು ನಿಮ್ಮ ಅತ್ತೆ ಪಡೆದಿದ್ಕೆ ನನ್ನ ತಪ್ಪು, ಅವ್ರು ಹೆಚ್ಚಿದ್ಕು ನಂದೇ ತಪ್ಪು, ನಾನು ಉಂಡ್ರು ತಪ್ಪು, ತಿಂದ್ರು ತಪ್ಪು, ನಾನು ಏನೇ ಮಾಡೋದು ತಪ್ಪು, ಎಲ್ಲಕ್ಕೂ ನಂದೇ ಕತೆ ತಪ್ಪು. ಏನು ಬಿಟ್ಟು ಬಿದ್ದವಳೆ ಲಕ್ಷ್ಮಿ ಅನ್ಬಿಟ್ಟು ತಪ್ಪು ಹೊಸ್ಕೊಂಡು ನಿಂತ್ಕೊಳ್ಳಿ ನೀವು. ಮೊಮ್ಮಗುನ ಏನೋ ತಪ್ಪು ಮಾಡ್ತಾರೆ ಕ್ಷಮಿಸ್ಬಿಟ್ಟು ಇರೋದ ಅಂದನೆಯ ಕಂಪ್ಲೇಂಟ್ ಕೊಟ್ಬಿಟ್ಟು ಬಂದರೆ ಬಡ್ಕಂಡೆ ನಾನು ಬೇಡ ಬೇಡ ಅಂತವ. ಆದ್ರೂ ಕೇಳ್ದನೆಯ ಕಂಪ್ಲೇಂಟ್ ಕೊಟ್ಟಿದ್ದೀರಲ್ಲ ನೀವು, ಸರಿ ಕತ್ ಬಿಡಿ, ಸರಿ ಕತೆ. ಸುಮ್ಮನೆ ನಾನು ಬಡ್ಕ ಬಡ್ಕೊಂಡು ಸಾಕಾಗೋಯ್ತದೆ ನಮಗೆ. ಹೇಳ್ದೆ ಮತ್ತೆ ಬುಡತೆ ಬುಡಿ, ಏನೋ ತಪ್ಪು ಮಾಡ್ಬಿಟ್ಟವನೆ ಇದೊಂದ್ಸರಿ ತಿಳ್ಕೊತಾನೆ ಅಂತ ಅದೇ ಆಟ ಥರ ಸಾಧಿಸ್ತಾ ಕೂತಿದ್ದೀರಲ್ಲತ್ತೆ. ಏನು ಓದ್ಕೋಗಕ್ಕೆ ನಿಮಗೆ ನಿಮಗೆ ಮೊಮ್ಮಕ್ಳಿಗಿಂತವ ಹೆಚ್ಚಾಗೋಯ್ತಾ ನಿಮ್ಮ ಆಟನೆಯ? ನಿಮ್ಮ ಆಟನೇ ದೊಡ್ಡದಾಗೋಯ್ತು ಕಂತ ತಕೊಳ್ಳಿ ನಿಮಗೆ. ಈಗ ಅವನು ಜೈಲಲ್ಲಿ ಕೂತವನೆ, ಈಗ ಆನಂದ ಅಲ್ವಾ ನಿಮಗೆ? ಈಗ ಸಂತೋಷ ಅಲ್ವಾ? ಈ ಖುಷಿ ಕತ್ ತಕೊಳ್ಳಿ ನಿಮಗೆ, ಈಗ ಸರಿ ಕತೆ ನಿಮಗೆ. ಇದನ್ನೆಲ್ಲ ಕೇಳ್ತಿದ್ದು. ಈಗ ಆರಾಮಾಗಿರಿ ಹಾಲು ಅನ್ನ ಉಣ್ಕೊಂಡು. ಏನು ಸದ್ರ ಕೊಟ್ರೆ ತಲೆ ಮೇಲೆ ಕುತ್ಕೊಳಕ್ ಬರ್ತಾ ಇದ್ದಿ? ಓ ನಿನ್ ಮಗ ಮಾಡೋದು ಸರಿಯಾಗದೆ ಕೆಲಸ ಅಲ್ವಾ? ಬೇರೆಯವ್ರು ಯಾರು ಆಗಿದ್ರೆ ಅಲ್ಲೇ ಕತ್ತಿ ಅಮ್ಕೆ ನಿಗ್ರಿಸಿರೋರು. ನಾನಾಗದ್ಕೆ ಬರೀ ಕಂಪ್ಲೇಂಟ್ ಕೊಟ್ಟೀನಿ. ಜಾಸ್ತಿ ಮಾತಾಡ್ಬೇಡ, ಮುಚ್ಕೊಂಡು ನೋಡ್ಕೊ ಬರ್ಬೇಕು ತಾನೆ, ನೋಡ್ಕೊ ಬಾ ಹೋಗು. ಮಾತಾಡ್ತಾ ಕೂತಾವಳಲ್ಲಿ ಮಾತಾಡ್ತಾವ. ಸರಿ ಕಂತ ತಕೊಳ್ಳಿ, ನಮ್ದೇ ತಪ್ಪು ತಾನೆ. ನಮ್ಮ ಮನೆ ಬರ ಯಾರಿಗೂ ಒಂದಣಕೆ ಕೆಂದಣಕೆ ಇಲ್ಲ ಒಂದ್ ಮನೆ ಅಂದ್ರೆ ಎಲ್ಲಾರು ಒಂದೊಂಥರ. ಇವ್ರ ಕಂಡ್ರೆ ಅವ್ರಿಗಾಗಲ್ಲ, ಅವ್ರ ಕಂಡ್ರೆ ಇವ್ರಿಗಾಗಲ್ಲ. ಥೂ, ಇದು ಒಂದ್ ಮನೆ ಅಂದಾರ. ಏನ್ ಈ ಪಾಟಿದ್ದಿ ಮಕ್ಳು ಇವಳಿಗೆ ಇನ್ನು ಕೊಬ್ಬು ಕರ್ಗೆ ಇಲ್ವಲ್ಲ. ಮಾಡ್ತಾ ಇರು ಮಾಡ್ತಾರ ಕತೆ, ಸುತ್ತು ಸುತ್ತು ಗೊತ್ತಾಯ್ತದ ನಿನಗೆ. ಏನ್ ದಿಮಾಕು ಅಂತೀನಿ ಹೆಂಗ್ಸ್ಗೆ. ಏನ್ ಮಗ ಭಾರಿ ಗನಂದರಿ ಕೆಲಸ ಮಾಡ್ಬಿಟ್ಟವನಲ್ಲ, ಅದಕ್ಕೆ ಅವನ ಪರವಾಗಿ ವಯಸ್ಕ ಹೋಯ್ತಾವ ಮಾತಾಡಕ್ಕೆ. ಥೂ, ದರ್ದ್ರ ಸೌತಿ ಏನಾರುವೆ ತಪ್ಪು ಮಾಡವ್ನೆ ನನ್ನ ಮಗ ಅನ್ನೋದಿತ್ತದ ನೋಡು. ಏ ಒಂಚೂರು ಪಾರು ಇಲ್ವಲ್ಲ, ಮಗ ತಪ್ಪು ಮಾಡವ್ನೇನೋ ಇಲ್ವಲ್ಲ. ನಾನು ಅಲ್ಲಿ ಅಲ್ಲಿ ಗೊತ್ತಾಯ್ತದ ನಿನಗೆ. ಅಲ್ಲ ಇಲ್ಲಿ ಗಂಟವ ಅವ್ನು ಉಣ್ಸಿರೋದೇ ಸಾಕು ಅವ್ವ ಅವ್ವ ಅನ್ಕೊಂಡು ಇನ್ನೇನು ಉಣ್ಣಕ್ಕೆ ಹೋಯ್ತದಳ ಕಣೆ ಅಲ್ಲಿ. ಮಗ ಮಗ ಅಂತ ಸಾಯ್ತಾಳೆ. ಹೇಳಕ್ಕಾದ್ರೆ ಒಂದು ಒಳ್ಳೇದು ಹೇಳ್ಕೊಡ್ಬೇಕು, ಅದು ಬಿಟ್ಬಿಟ್ಟು ಕಂಡು ಕೆಟ್ಟದ್ಕೆಲ್ಲವ ಸಪೋರ್ಟ್ ಮಾಡ್ತಾ ನಿಂತ್ಕೊಳ್ಳೋದು. ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೆಫ್ಟಿಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಬರೋದ ಮತ್ತೆ.